ಪಾಪಮ್ಮ, ಅರ್ಚಕರು ಹೇಳಿದ ಜಾಗ ಇಲ್ಲೇ ಅಲ್ವಾ? ಹೌದಮ್ಮ, ಇಲ್ಲೇ ಎಲ್ಲೋ ಇರ್ಬೇಕು. ಇಲ್ಲಿ.
ಎದೆಯಲ್ಲೇ ದೀಪ ಇಟ್ಕೊಂಡು ಬೆಳಕಿಗಾಗಿ ಅಲೆದಾಡಿದ್ರೆ ಏನ್ ಫಲ?
ಬನ್ನಿ. ನಮಸ್ತೆ ಬಾಬಾ, ನಾವ್ ನಿಮ್ಮನ್ನೇ ಹುಡುಕ್ತಾ ಇದ್ವಿ.
ನನ್ನನ್ನ ನಾನೇ ಹುಡುಕ್ತಾ ಹುಡುಕ್ತಾ ಅಲೆದಾಡ್ತಾ ಇದ್ದೀನಿ. ನನಗ್ ನಾನೇ ಇನ್ನೂ ಸಿಕ್ಕಿಲ್ಲ, ಇನ್ನು ನಿಮಗೆ ಹೇಗ್ ಸಿಗ್ತೀನಿ ಹೇಳಿ?
ನಿಮ್ಮ ನಿಗೂಢ ಮಾತುಗಳು ನಮ್ಮಂತವ್ರಿಗೆ ಅರ್ಥ ಆಗಲ್ಲ ಬಾಬಾ. ನಮ್ಮನೆ ಹುಡುಗ ಕರ್ಣನ್ ಜಾತಕ ತೋರ್ಸ್ಬೇಕಾಗಿತ್ತು. ಹೌದು ಬಾಬಾ, ನನ್ ಮಗನ್ ಜಾತಕ ಒಂದ್ಸಲ ನೋಡಿ.
ನದಿ ಹರಿತಾನೇ ಇರುತ್ತೆ, ಆದ್ರೆ ಪಾತ್ರ ಬದಲಾಗೋ ಕಾಲ ಬಂದಿದೆ. ಹಸಿ ಸೌದೆ ಹತ್ತಿ ಉರಿಯುತ್ತೆ, ಒಣಗಿದ ಮರ ಚಿಗುರೊಡೆಯುತ್ತೆ. ತುಳಿಯದೇ ಇರುವ ದಾರಿಯ ತಿರುವಲ್ಲಿ ಅರಿಯದ ಅಚ್ಚರಿ ಕಾದಿದೆ.
ಹೀಗ್ ಒಗಟೊಗಟಾಗ್ ಮಾತಾಡಿದ್ರೆ ನಮ್ಮಂತ ಸಾಮಾನ್ಯ ಮನುಷ್ಯರಿಗೆ ಹೇಗ್ ಅರ್ಥ ಆಗತ್ತೆ? ಸ್ವಲ್ಪ ಬಿಡಿಸಿ ನಮಗೆ ಅರ್ಥ ಆಗೋ ತರ ಹೇಳಿ ಬಾಬಾ.
ನಿನ್ನ ಮಗ ಉರಿಯೋ ಚೆನ್ನಮ್ಮ. ಕೋಪ ಬಂದ್ರೆ ಮಹಾದೇವನ ಅಪರಾವತಾರ.
ಹೌದು ಬಾಬಾ, ಕರ್ಣಂಗೆ ಸ್ವಲ್ಪ ಕೋಪ ಜಾಸ್ತಿನೇ.
ಇವತ್ತು ಅವನು ಹುಟ್ಟಿದ ದಿನ. ಅವನ ಬದುಕಿನ ಅಧ್ಯಾಯದಲ್ಲಿ ಹೊಸದೊಂದು ಹುಟ್ಟು ಇವತ್ತೇ ಆಗ್ತಾ ಇದೆ. ಅದು ಅವನನ್ನ ಗೊತ್ತಿಲ್ಲದೆ ಇರೋ ದಾರಿಲಿ, ಗೊತ್ತಿಲ್ಲದೆ ಇರೋ ಗುರಿ ಕಡೆ ಕರ್ಕೊಂಡು ಹೋಗುತ್ತೆ.
ಅಂದ್ರೆ ನನ್ನ ಮಗ ನನ್ನ ಕೈ ತಪ್ಪು ಹೋಗ್ತಾನ?
ಕೈ ತಪ್ಪಿ ಹೋಗಲ್ಲ, ಆದ್ರೆ ಕೆಲವು ಸಲ ಪರಿಸ್ಥಿತಿ ಕೈ ಮೀರಿ ಹೋಗ್ಬೋದು.
ಆಮೇಲೆ
ಏ ವೆಂಕಟೇಶ, ಏ ವೆಂಕಟೇಶ, ತೆಗಿಯಬಾಲ.
ಯಾರು ಅದು ಅಷ್ಟು ಜೋರಾಗಿ ಕಿರ್ಚ್ಕೋತಾ ಇದ್ದಾನೆ? ನೀನ್ ನೋಡಿದ್ರೆ ಇಷ್ಟು ಹೆದರ್ಕೋತಾ ಇದೀಯಾ?
ಈಗಷ್ಟೇ ಫೋನ್ ಮಾಡಿದ್ನಲ್ಲ ಅವನೇ. ಸ್ವಲ್ಪ ದುಡ್ಡು ಕೊಡ್ಬೇಕಾಗಿತ್ತು, ಮನೆ ಬಾಗಿಲಿಗೆ ಬಂದ್ಬಿಟ್ಟಿದ್ದಾನೆ ಬದ್ಮಾಶ್.
ತೆಗಿಯೋ, ತೆಗಿಯೋ.
ಒಂದ್ ಕೆಲಸ ಮಾಡಿ, ನಾನು ಮನೇಲಿ ಅಂತ ಹೇಳ್ಬಿಟ್ಟು ಸಾಗ.
ಅಲ್ಲ ರೀ, ನಾನ್ ಹೆಂಗೆ ರೀ?
ವೆಂಕಟೇಶ, ಏ ವೆಂಕಟೇಶ, ಏ ವೆಂಕಟೇಶ, ಏ ವೆಂಕಟೇಶ, ತೆಗಿಯಬಾಲ.
ಅವ್ರ ಮನೇಲಿ ಇಲ್ಲ.
ಏ ನಡಿಬಾ ಸೈಡ್ಗೆ. ಲೇ ವೆಂಕಟೇಶ, ಏ ವೆಂಕಟೇಶ, ಏ ವೆಂಕಟೇಶ, ಏ ವೆಂಕಟೇಶ, ಸುಮ್ಮನೆ ನಾಟಕ ಆಡ್ಬೇಡ. ನೀನು ಮನೆಯಲ್ಲೇ ಇದ್ಯಾ ಅಂತ ನನಗ್ ಚೆನ್ನಾಗ್ ಗೊತ್ತು. ಹೊರಗಡೆ ಬಂದ್ಬಿಡು. ಹಾ, ಏ ವೆಂಕಟೇಶ, ಬಾರ ಹೊರಗಡೆ. ಮೊದಲು ನನ್ನ ಬಡ್ಡಿ ಚುಕ್ತಾ ಮಾಡ್ಬಿಡು, ನಾನು ಸೈಲೆಂಟ್ ಆಗಿ ಹೊರಟೋಗ್ತೀನಿ. ಹಾ,
ಈ ಯಾರಪ್ಪ ನೀನು? ವೆಂಕಟೇಶ ಮನೇಲಿಲ್ಲ. ಅವನ್ ಬಂದ್ ಕೂಡ್ಲೆ ನಿನ್ ಫೋನ್ ಮಾಡಕ್ ಹೇಳ್ತೀನಿ.
ಫೋನ್ ಮಾಡ್ದ ರಿಸೀವ್ ಮಾಡಿದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಾ ಇದ್ದೆ? ಹಾ ವೆಂಕಟೇಶ, ಹೊರಗಡೆ ಬಂದ್ರೆ ಸರಿ. ಈಗ ಪ್ರಾಣಿಗಳ ತರ ಹೋಗಿ ಬಚ್ಚಿಟ್ಕೊಂಡಿದ್ಯಲ್ಲೋ, ನಾಚಿಕೆ ಆಗಲ್ವೇನ ನಿಂಗೆ? ಹಣ ತಗೋಬೇಕಾದ್ರೆ ನಾಯಿ ತರ ನನ್ನ ಹಿಂದೆ ಬಾಲಾಡ್ಕೊಂಡ್ ಬಂದೆ, ಈಗ ತಲೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದೇನೋ? ಏಯ್ ಹೇಳು, ನನ್ನ ಹತ್ರ ಈ ಆಟ ಎಲ್ಲ ಇಟ್ಕೋಬೇಡ, ಬಾರ ಆಚೆ.
ಕತೆ ಚೆನ್ನಾಗಿದೆ, ಕೇಳ್ಬೇಕು ಅಂತ ಅನಿಸ್ತಿದೆ. ಹೇಳಿ ಮುಂದೇನಾಗತ್ತೆ ಅಂತ.
ಕರ್ಣ, ಹಾಗೆಲ್ಲ ಇವ್ರ ಬಗ್ಗೆ ಮಾತಾಡ್ಬೇಡ. ಇವರು ಮಹಾನ್ ಭಾವರು, ದೈವ ಅನುಗ್ರಹನ ಸಿದ್ಧಿಸ್ಕೊಂಡವರು. ಇವ್ರ ಬಗ್ಗೆ ಹಗುರವಾಗಿ ಮಾತಾಡ್ಬೇಡ.
ಯಾವ ಅನುಗ್ರಹನೂ ಇಲ್ಲ ಅಮ್ಮ. ಇಂಥವ್ರು ತುಂಬಾ ಜನ ಇರ್ತಾರೆ. ಏನೋ ಆಗ್ಬಿಡುತ್ತೆ, ಜೀವನೇ ಹೋಗ್ಬಿಡುತ್ತೆ ಅಂತ ಹೆದರ್ಸಿ ದುಡ್ಡು ವಸೂಲಿ ಮಾಡ್ಕೊಂಡು ಹೋಗ್ತಾರೆ. ಇವ್ರಿಗೆ ಏನಂದ್ರೆ ಏನು ಗೊತ್ತಿರಲ್ಲ ಅಮ್ಮ.
ಸುಮ್ನೆ ಇರು ನೀನು. ನಿನ್ ಬಗ್ಗೆ ಈಗಷ್ಟೇ ಕಣ್ಣು ಕಟ್ಟದಾಗ ಹೇಳಿದ್ರು, ಏನು ಗೊತ್ತಿಲ್ಲ ಅಂತೀಯಲ್ಲ. ಹೋಗು, ಹೋಗಿ ಕಾಲು ಮುಗ್ದು ತಪ್ಪಾಯ್ತು ಅಂತ ಬೇಡ್ಕೊ.
ನನ್ನ ಜಾತಕನೇ ಇವ್ರ ಮುಂದೆ ಹಿಡ್ದಿದ್ದೀರಾ, ಇನ್ನೇನ್ ಬೇಕು ಇವ್ರಿಗೆ? ಇವರೆಲ್ಲ ಸುಮ್ನೆ ಬುರುಡೆ ಬಿಡ್ತಾರೆ ಪಾಪಮ್ಮ.
ಕರ್ಣ, ಇವ್ರು ನಿನ್ ಜಾತಕ ಮುಟ್ಟಿ ಕೂಡ ನೋಡಿಲ್ಲ ಕಣೋ.
ಅಮ್ಮ ಸುಮ್ನೆ ಇಂಥವ್ರಿಗೆಲ್ಲ.
ಅಮ್ಮ, ಇವರು ನಿನ್ನಮ್ಮನ?
ಹೌದು, ಇವರೇ ನಮ್ಮಮ್ಮ.
ನಿನ್ನನ್ನ ಒಂಬತ್ತು ತಿಂಗಳು ಗರ್ಭದಲ್ಲಿ ಹೊತ್ತು ಆಮೇಲೆ ಹೆತ್ತ ತಾಯಿ ಇವಳೇನ? ಹ್ಮ್ ಹ್ಮ್ ಅಲ್ಲ.
ಹಾ ಯೋಗಿತಾ, ಅಡ್ಮಿಷನ್ ಫಾರ್ಮ್ ಎಲ್ಲ ಸಬ್ಮಿಟ್ ಮಾಡಾಗಿದೆ, ಅಡ್ಮಿಷನ್ ಮಾಡ್ಬೇಕಷ್ಟೇ. ಆ, ಇಲ್ಲ ಇಲ್ಲ, ಫೀಸ್ ಇನ್ನು ಪೇ ಮಾಡಿಲ್ಲ. ಆ, ಚಿಕ್ಕಪ್ಪನ್ ಕೇಳ್ಬೇಕು. ಇಲ್ಲ ಕಣೆ, ಇವತ್ತೇ ಈಗ್ಲೇ ಕೇಳ್ತೀನಿ. ಹಾ.
ಚಿಕ್ಕು, ನಾನ್ ನಿಮ್ ಜೊತೆ.
ಅವನು ವಾಪಸ್ ಮನೆಗ್ ಬಂದ್ಮೇಲೆ ನಾನೇ ಹೇಳ್ತೀನಿ ಬಿಡಪ್ಪ.
ಯಾಕ್ ಚಿಕ್ಕು, ಏನಾಯ್ತು?
ನಿಮ್ಗೆ ಏನ್ ಕೊಡ್ಬೇಕೋ ಅದನ್ ಕೊಡೋ ವ್ಯವಸ್ಥೆ ನಾನ್ ಮಾಡ್ತೀನಿ. ಮನೇಲಿ ಹೆಂಗಸರು ಮಕ್ಳಿದಾರೆ, ಗಲಾಟೆ ಮಾಡ್ಬೇಡಿ, ದಯವಿಟ್ಟು ಹೊರಟೋಗಿ.
ಈಗ ಹೋಗ್ತೀನಿ. ನಿಮ್ಮ ಮಗನಿಗೆ ಇನ್ನು ನನ್ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅನ್ಸುತ್ತೆ. ಆ ನಾನು ಒಳ್ಳೆಯವನು ಒಳ್ಳೆಯವನು ತಲೆ ಕಿತ್ತೆ ಅಷ್ಟೇ.
ಎಂತ ಗತಿ ಬಂತಲ್ಲಪ್ಪ ನಮ್ಗೆ. ಎರಡೆರಡು ಸಲ ನಿಂತು ಹೋಗಿರೋ ಮದ್ವೆ ಸಾಲ ಎಲ್ಲ ನಮ್ಮ ಯಜಮಾನ್ರ ತಲೆಗೆ ಕಟ್ಕೊಂಡ್ ಪರದಾಡ್ತಾ ಇದಾರಲ್ಲ. ಈ ಸಾಹಿತ್ಯದ ಮದ್ವೆಯಿಂದಾಗಿ ಮನೆಗ್ ಸಾಲ್ಗಾರರು ಬರೋಂಗ ಆಗೋಯ್ತಲ್ಲಪ್ಪ. ಇದು ಏನೇನ್ ಆಗ್ಬೇಕು ಏನು, ನನ್ ಮಕ್ಳ ಭವಿಷ್ಯ ಏನಪ್ಪ.
ಏ, ಬಜೆ ಬಾಯಿ. ಓ ಅಂತ ಶುರು ಹಚ್ಕೊಂಡ್ಬಿಟ್ರು. ಯಾರು ಸತ್ತಿಲ್ಲ ಗೋಳಾಡೋದಕ್ಕೆ, ಹೋಗೋರ್ಗೆ.
ಅಲ್ಲ ರೀ,
ಅಲ್ಲಾನು ಇಲ್ಲ ಬೆಲ್ಲನೂ ಇಲ್ಲ, ಮಾತಾಡ್ಬೇಡ, ಒಳಗ್ ಹೋಗು ಅಂತಂದೆ.
ಏನ್ ಚಿಕ್ಕೋದಲ್ಲ?
ಏನಿಲ್ಲಮ್ಮ, ಒಬ್ರತ್ರ ಸಾಲ ತಗೊಂಡಿದ್ದೆ.
ಒಬ್ರತ್ರ ಮಾತ್ರನಾ?
ಏಯ್, ಒಳಗ್ ಹೋಗು ಅಂತಂದೆ.
ಎಲ್ಲರೂ ಅದ್ಮೇಲೆ ಸಿಕ್ಕೊಂಡು ನಾನೊಬ್ಳು ಬಡ್ಕೊಂಡು ಸಾಯ್ಬೇಕು ಇಲ್ಲಿ. ಏನೇ ನಿಂತ್ಕೊಂಡ್ ನೋಡ್ತಾ ಇದ್ಯಾ? ಆಮೇಲೆ ನಿನ್ ಮುಖಕ್ಕೂ ಮಂಗಳಾರತಿ ಆಗತ್ತೆ. ಬಾ.
ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ಇದನ್ನೆಲ್ಲ ನಾನು ನೋಡ್ಕೋತೀನಿ. ನೀನೇನೋ ಮಾತಾಡ್ಬೇಕು ಅಂತಂದಿಲ್ಲ, ಏನಮ್ಮ?
ಆ, ಆ, ಚಿಕ್ಕು, ಅದು ಚಿಕ್ಕುನೇ ಹಣಕಾಸಿನ ತೊಂದರೆಯಲ್ಲಿದ್ದಾರೆ. ಸಾಲಗಾರರು ಮನೆಗ್ ಬರೋ ಪರಿಸ್ಥಿತಿ ಬಂದಿದೆ. ಇಂಥ ಸಮಯದಲ್ಲಿ ಕಾಲೇಜ್ ಫೀಸ್ ಕೊಡಿ ಅಂತ ನಾನು ಹೆಂಗ್ ಕೇಳಲಿ?
ಅದೇನ್ ಹೇಳಮ್ಮ, ಯಾಕೆ ಹಿಂಗೆ ಹೇಳ್ತಿದ್ಯಾ?
ಆ, ಅದು ಆ, ಚಿಕ್ಕು, ಅಪ್ಪನ್ ನೋಡಕ್ ಹಾಸ್ಪಿಟಲ್ಗೆ ಹೋಗೋದಿದ್ರೆ ನನಗೂ ಹೇಳಿ, ಆ, ನಾನು ಬರ್ತೀನಿ ಅಂತ ಹೇಳಕ್ ಬಂದೆ ಅಷ್ಟೇ.
ಆಗ್ಲಮ್ಮ, ನಾನು ಹೋಗುವಾಗ ನಿನ್ಗೆ ಹೇಳ್ತೀನಿ.
ನೋಡಿ, ನಮ್ಮಮ್ಮನ ಬಗ್ಗೆ ಏನೇನೋ ಮಾತಾಡ್ಬೇಡಿ. ಇವರೇ ನನ್ನ ಪ್ರಪಂಚ, ಇವರೇ ನನ್ನ ಸರ್ವಸ್ವ.
ನಿಮ್ಮಮ್ಮನ ಬಗ್ಗೆ ಅಲ್ಲಪ್ಪ ಮಾತಾಡ್ತಾ ಇರೋದು, ನಿನ್ನ ಬಗ್ಗೆ. ಇಂದಿನಿಂದ ನಿನ್ನ ಬದುಕಿನ ದಾರಿ ಬದಲಾಗ್ತಾ ಇದೆ. ನೀನು ಊಹೆ ಮಾಡ್ಕೊಳಕ್ಕಾಗದ ಸಂಗತಿಗಳು ನಿನ್ನ ಬದುಕಲ್ಲಿ ನಡೆಯುತ್ತೆ. ನೀನು ಕನಸಲ್ಲಿ ಕಾಣದೇ ಇರೋದು ನಿನ್ನ ಬದುಕಲ್ಲಿ ಬರುತ್ತೆ. ಇವತ್ತಿಂದ ನಿನ್ನ ಬದುಕೆ ಬದಲಾಗ್ತಾ ಹೋಗುತ್ತೆ.
ಅದೆಂತದೇ ಪರಿಸ್ಥಿತಿ ಬಂದ್ರು ಅದನ್ನ ಎದುರಿಸೋ ತಾಕತ್ತು ನಮ್ಮ ಅಣ್ಣನ್ಗಿದೆ. ಅವನಿದಕ್ಕೆಲ್ಲ ಹೆದ್ರೋನಲ್ಲ.
<laughs> ನಿಮ್ಮಣ್ಣನ ಶಕ್ತಿ ದೊಡ್ಡದೇ ಇದೆ. ಇವನ ಮೇಲೆ ದೇವರ ಕೃಪೆ ಇದೆ. ಆದ್ರೆ ಈ ಸಲ ಇವನ್ ಸ್ವಲ್ಪ ಅಲ್ಲಾಡೋ ಹಾಗಾಗುತ್ತೆ. ವರ್ತಮಾನದ ಮೇಲೆ ಭೂತಕಾಲದ ಬಿರುಗಾಳಿ ಬೀಸುತ್ತೆ. ಎಂದು ಮುಗಿದು ಹೋದ ಕಥೆಗಳೆಲ್ಲ ಬದುಕಲ್ಲಿ ಮಳೆಯಾಗಿ ಸುರಿಯುತ್ತೆ.
Happy birthday ಕಂದ, ಹ್ಯಾಪಿ ಬರ್ತ್ಡೇ.
ಏನು ಏನಾಗ್ಬೇಕಾಗಿದೆ ನಿಮ್ಗೆ? ಹಣ ಬೇಕಾ? ಹಣಕ್ಕೋಸ್ಕರ ತಾನೇ ಇಷ್ಟೆಲ್ಲ ಮಾತಾಡ್ತಿರೋದು ನೀವು. ಅಮ್ಮ ಸುಮ್ನಿರಮ್ಮ. ಎಷ್ಟ್ ಹಣ ಬೇಕು ಹೇಳಿ, ಕೊಡ್ತೀನಿ. ಆದ್ರೆ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳಿ ನಮ್ಮ ಅಮ್ಮನ ಹೆದರ್ಸ್ಬೇಡಿ ನೀವು.
ಇಲ್ಲಪ್ಪ, ಇವರ ಬಾಯಿಂದ ಬಂದ ಮಾತು ಯಾವತ್ತೂ ಸುಳ್ಳಾಗಿಲ್ಲ. ಹಿಂದೆ ನಡೆದದ್ದನ್ನ ಮುಂದೆ ನಡೆಯೋದನ್ನ ಕಾಣೋ ಶಕ್ತಿ ಇವರಿಗಿದೆ.
ಇವ್ರು ಹೇಳಿದ ಒಂದೊಂದು ಮಾತು ಸತ್ಯ ಆಗತ್ತೆ.
ಹಣದಿಂದ ಕೊಂಡ್ಕೊಳ್ಳಕ್ಕಾಗದೇ ಇರೋದು ಎಷ್ಟೋ ಸಂಗತಿಗಳು ಈ ಜಗತ್ತಿನಲ್ಲಿವೆ. ನನಗೆ ನೀನು ಕೊಡುವ ಹಣ ಒಂದು ಕಾಗದದ ಚೂರು ಅಷ್ಟೇ. ಈ ಕ್ಷಣಕ್ಕೆ ನನ್ನ ಮಾತು ನಿನಗೆ ಅಸಂಬದ್ಧ ಅನಿಸ್ಬೋದು, ಆದ್ರೆ ಕಾಲ ಕಾಲ ಎಲ್ಲಕ್ಕಿಂತ ದೊಡ್ಡದು. ಆ ಕಾಲನೇ ನಿನಗೆ ನಿನಗೆಲ್ಲ ಅರ್ಥ ಮಾಡಿಸುತ್ತೆ.
ಹೌದಾ? ನಿಮ್ಗೆ ಮುಂದೆ ಏನಾಗುತ್ತೋ ಎಲ್ಲ ಗೊತ್ತಾಗ್ಬಿಡುತ್ತಾ? ಆಗ್ಲಿ, ಅದೇನಾಗುತ್ತೋ ಆಗ್ಲಿ, ನಾನು ನೋಡೇ ಬಿಡ್ತೀನಿ. ಅಮ್ಮ ಬನ್ನಿ ಹೋಗೋಣ.
ಕರ್ಣ,
ಬನ್ನಿ ಅಮ್ಮ, ಬನ್ನಿ.
ನನಗೆ ನೀನು ಬೆನ್ನು ತೋರಿಸಿ ಹೋಗ್ಬೋದು, ಆದ್ರೆ ಸತ್ಯಕ್ಕೆ ಬೆನ್ನು ತೋರಿಸೋದಿಕ್ಕಾಗೋದಿಲ್ಲ. ಕಾಲ ಎಲ್ಲವನ್ನು ಅರ್ಥ ಮಾಡಿಸುತ್ತೆ. ಕಾಲನೇ ನಿನಗೆ ಕಣ್ಣು ತೆರೆಸುತ್ತೆ, ನಿನಗೆ ಸತ್ಯ ದರ್ಶನ ಮಾಡಿಸುತ್ತೆ. ಭೂತಕಾಲದಲ್ಲಿ ನಡೆದ ತಪ್ಪುಗಳು ಭವಿಷ್ಯದಲ್ಲಿ ಸುಡುತ್ತೆ.
ಅಮ್ಮನಾಗಿ ನಾ ಮುಂದೆ ನಿಂತು ನಿನ್ ಹುಟ್ಟಿದ ಹಬ್ಬನ ಸೆಲೆಬ್ರೇಟ್ ಮಾಡ್ಬೇಕಿತ್ತು. ಎಲ್ರಿಗೂ ಖುಷಿಯಿಂದ ಸ್ವೀಟ್ಸ್ ಹಂಚ್ಬೇಕಾಗಿತ್ತು. ನಿನಗೆ ನಾನು ಒಂದು ಗಿಫ್ಟ್ ಕೊಡ್ಬೇಕು. ಖುಷಿಯಿಂದ ನಿನ್ ಮುಖ ಅರಳುತ್ತಲ್ಲ, ಅದನ್ನ ನೋಡ್ಬೇಕು. ಆದ್ರೆ ಆದ್ರೆ ಇದು ಯಾವ್ದು ನಡೀತಿಲ್ಲ ಕಂದ.
ಎಷ್ಟೋ ಕಾಲದಿಂದ ಮುಚ್ಚಿಟ್ಟ ಸತ್ಯಗಳು ಬದುಕನ್ನ ಕಾಡುತ್ತವೆ.
ಇನ್ನು ಎಷ್ಟು ದಿನ ನಾನು ದೂರ ಇರ್ಬೇಕು? ನನ್ಗಾಗ್ತಿಲ್ಲ ಮಗ್ನೆ, ನನ್ಗಾಗ್ತಿಲ್ಲ.
ಮನುಷ್ಯರು ರಕ್ಕಸರಾಗ್ತಾರೆ. ಮನಸ್ಸು ಗಟ್ಟಿ ಮಾಡ್ಕೋ. ನಿನ್ನ ಬದುಕಿನ ನಿಜವಾದ ಕಥೆ ಇನ್ಮೇಲೆ ಶುರುವಾಗುತ್ತೆ.
ಎಲ್ಲ ನೋವುಗಳು ಯಾರಿಗೂ ಹೇಳ್ಕೊಳ್ದೆ ನನ್ನ ಎದೆಲೆ ಮುಚ್ಚಿಟ್ಕೊಂಡಿದ್ದೆ. ಆದ್ರೆ ಆದ್ರೆ ಒಂದಲ್ಲ ಒಂದಿನ ಈ ನನ್ನ ನೋವುಗಳೆಲ್ಲ ಹಗುರ ಆಗತ್ತೆ.
ನಿನ್ನನ್ನ ನೀನು ಸಿದ್ಧ ಮಾಡ್ಕೋ.
ನನ್ನ ನಿನ್ನ ನಡುವಿನ ಗೋಡೆ ಬಿದ್ದು ಒಂದಲ್ಲ ಒಂದಿನ ನಾನು ನೀನು ಮುಖಾಮುಖಿ ಆಗ್ತೀವಿ ಅನ್ನೋ ನಂಬಿಕೆ ನನಗಿದೆ ಕಂದ, ನನಗಿದೆ. ಇವತ್ತಲ್ಲ ನಾಳೆ ಈ ಜಗತ್ಗೆ ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ, ಇವನೇ ನನ್ ಕಂದ, ಕರ್ಣನೇ ನನ್ ಮಗ ಅಂತ. ಆ ದಿನ ಆದಷ್ಟು ಬೇಗ ಬರ್ಲಿ, ಅದಕ್ಕೆ ನಾ ಕಾಯ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ, ಆ ದಿನ ಕಾಯ್ತಾ ಇದ್ದೀನಿ ಕಂದ.
<laughs>